Hi friends, welcome back my YouTube channel. ನಾನಿವತ್ತು ಅರ್ಧ ಲೀಟ್ರ್ ಹಾಲಲ್ಲಿ ಒಂದು ಚಮಚ ತುಪ್ಪದಲ್ಲಿ ಸ್ವೀಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಈ ರೀತಿ ಸ್ವೀಟ್ ಮಾಡೋದಕ್ಕೆ ಯಾವುದೇ ಮಿಲ್ಕ್ ಪೌಡರ್ ಯೂಸ್ ಮಾಡಿಲ್ಲ. ನಾನೊಂದು ಪಾನ್ಗೆ ಕಾಲು ಕಪ್ ಆಗೋಷ್ಟು ರವೆ ಹಾಕ್ಕೊತಿದ್ದೀನಿ. ಚಿರೋಟಿ ರವೆ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಅದು ಘಮ ಘಮ ಅನ್ನೋ ಥರ ಹುರ್ಕೋಬೇಕು. ನಂತರ ಇದನ್ನು ಸಪ್ರೇಟ್ ಮಾಡ್ಕೊಳ್ಳಿ ರವೆನ. ಮತ್ತು ನಂತರ ಮತ್ತೊಂದು ಪಾನ್ಗೆ ಅರ್ಧ ಲೀಟರಷ್ಟು ಹಾಲು ಹಾಕ್ಕೊತಿದ್ದೀನಿ. ಈಗ ಹಾಲನ್ನು ಬಿಸಿ ಮಾಡೋಕೆ ಇಟ್ಕೊಳ್ಳಿ. ಆದಷ್ಟು ಉರಿನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡೋಕೆ ಇಟ್ಕೊಳ್ಳಿ. ನೋಡಿ, ಈಗ ಹಾಲಿನಲ್ಲಿ ಕೆನೆಗಟ್ಟುತ್ತೆ. ಹಾಗೆ ಮಧ್ಯೆ ಮಧ್ಯೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಹಾಲು ತಳ ಹಿಡಿಯೋದಿಲ್ಲ, ಹಾಲು ಕೂಡ ಗಟ್ಟಿಯಾಗುತ್ತಂತ ಅಷ್ಟೇ. ಎಲ್ಲಿನ ತನಕ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಅರ್ಧ ಲೀಟರಷ್ಟಿರೋ ಹಾಲು ಕಾಲು ಲೀಟರಿಗೆ ಬರಬೇಕು. ಯಾಕೆಂದರೆ ಹಾಲು ಗಟ್ಟಿಗಾದಷ್ಟು ಸ್ವೀಟ್ ಮಿಶ್ರಣ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಗಟ್ಟಿಗಾಗಿದೆ. ಇವಾಗ ಹುರಿದಿರೋಂಥ ರವೆನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಇರಬೇಕು. ಈ ರೀತಿ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊತೀರಿ. ಯಾಕೆ ಅಂದರೆ ಹಾಲಿನ ಪ್ರಮಾಣದಲ್ಲಿ ಗಂಟುಗಳೇನು ಇರಬಾರ್ದು ಅಂತ ಅಷ್ಟೇ. ನೋಡಿ, ಇವಾಗ ರವೆ ಹಾಲಿನಲ್ಲಿ ಚೆನ್ನಾಗಿ ಬೆರೆತಿದೆ. ಮತ್ತು ಈ ರೀತಿ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊತಾನೆ ಇರಿ. ಈ ರೀತಿ ಮಾಡೋದ್ರಿಂದ ಮಿಶ್ರಣ ಗಟ್ಟಿಯಾಗುತ್ತೆ, ಹಾಗೆ ತಳ ಹಿಡಿಯೋದಿಲ್ಲ ಅಂತ ಅಷ್ಟೇ. ನೋಡಿ, ಇವಾಗ ಗಟ್ಟಿಯಾದ ನಂತರ ನಾನು ಸಕ್ಕರೆನ ಹಾಕ್ಕೊತಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಸಕ್ಕರೆನ ಪುಡಿ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಯಾಕಂದರೆ ಗಟ್ಟಿ ಆದಮೇಲೆ ಸಕ್ಕರೆ ಕರಗೋದಿಲ್ಲ ಅಂತ ಅಷ್ಟೇ. ಈಗ ಉರಿನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸಕ್ಕರೆ ಹಾಲಿನ ಪ್ರಮಾಣದಲ್ಲಿ ಬೆರಿಬೇಕು. ಅದಕ್ಕೆ ಈ ರೀತಿ ಕಂಟಿನ್ಯೂಸ್ ಆಗಿ ಬಿಡದೆ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಮಿಶ್ರಣ ತಳ ಹಿಡಿಯೋದಿಲ್ಲ ಅಂತಷ್ಟೇ. ನೋಡಿ, ಇವಾಗ ಸ್ವೀಟ್ ಮಿಶ್ರಣ ನಿಧಾನಕ್ಕೆ ಗಟ್ಟಿ ಆಗ್ತಾ ಬರ್ತಿದೆ. ಇವಾಗ ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಉಪಯೋಗಿಸ್ತಿದ್ದೀನಿ. ನೋಡಿ, ಇವಾಗ ಮತ್ತೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ. ಇವಾಗ ಅದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಇವಾಗ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ಕೇವಲ 1 ಚಮಚ ತುಪ್ಪ ಉಪಯೋಗಿಸಿದರೆ ಸಾಕು. ಜಾಸ್ತಿ ಪ್ರಮಾಣದಲ್ಲಿ ತುಪ್ಪ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಟ್ಕೊಳ್ಳಿ. ಸಮಯದಲ್ಲಿ ಸಪ್ಪೆ ಆಗಿದ್ದರೆ ಇನ್ನೊಂದೆರಡು ಸ್ಪೂನ್ ಸಕ್ಕರೆನ ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಇವಾಗ ಒಂದು ಪ್ಲೇಟ್ಗೆ ತುಪ್ಪ ಸರ್ವ್ ಇಟ್ಕೊತಿದ್ದೀನಿ. ಮಾಡಿಟ್ಕೊಂಡಿರುವಂಥ ಸ್ವೀಟ್ ಮಿಶ್ರಣನ ಪ್ಲೇಟ್ಗೆ ಹಾಕಿ ನೋಡಿ, ಈ ರೀತಿ ಹರಡ್ಕೋಬೇಕು. ಇವಾಗ ಸ್ವೀಟ್ ಮಿಶ್ರಣ ತಣ್ಣಗಾಗ್ತಿದೆ. ಇವಾಗ ಸೈಡ್ ಎಡ್ಜಸ್ ಎಲ್ಲ ಈ ಥರ ಬಿಡಿಸ್ಕೊಂಡು ಇನ್ನೊಂದು ಪ್ಲೇಟ್ಗೆ ಇದನ್ನು ಉಲ್ಟಾ ಮಾಡಿಟ್ಕೋಬೇಕು.
ಹಾಗೆ ನಿಧಾನಕ್ಕೆ ಚಾಕುವಲ್ಲಿ ಕಟ್ ಮಾಡ್ಕೊತಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಸ್ವೀಟ್ ಮಾಡ್ಕೊಳೋದು ಅಂತ. ತುಂಬಾ ಸುಲಭವಾಗಿ ಒಂದು ಚಮಚ ತುಪ್ಪದಲ್ಲಿ ಸ್ವೀಟ್ ಮಾಡ್ಕೋಬೋದು. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Thank you friends, bye bye.